Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕರ್ನಾಟಕದಲ್ಲಿ ಸಿಎಂ ಕುರ್ಚಿಗಾಗಿ ಕಳೆದ ಐದಾರು ದಿನಗಳಿಂದ ನಡೀತಾ ಇರುವ ರಾಜಕೀಯ ಕದನ ಕೊಂಚ ತಣ್ಣಗಾದಂತೆ ಕಾಣಿಸ್ತಾ ಇದೆ. ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಬಣ ಕಿತ್ತಾಟಕ್ಕೆ ಬ್ರೇಕ್ ಬಿದ್ದಂತೆ ಕಾಣಿಸ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಸಿಎಂ ಪಟ್ಟಕ್ಕಾಗಿ ಹಠಕ್ಕೆ ಬಿದ್ದ ಡಿಕೆ ಶಿವಕುಮಾರ್ ಇದೀಗ ಏಕಾಏಕಿ ಸಿದ್ದರಾಮಯ್ಯ ಮಾರ್ಗದರ್ಶನದಲ್ಲಿ ಕೆಲಸ ಮಾಡ್ತೀವಿ, ಅವರು ಪಕ್ಷಕ್ಕಾಗಿ ದೊಡ್ಡ ಆಸ್ತಿ ಎಂದು ಹೇಳಿಕೆ ನೀಡಿದ್ದಾರೆ. ಇದರ ಬೆನ್ನಲ್ಲೇ ಅತ್ತ ದೆಹಲಿಯಲ್ಲಿ ಬೀಡು ಬಿಟ್ಟಿದ್ದ ಡಿಕೆ ಶಿವಕುಮಾರ್ ಬಣದ ಶಾಸಕರು ಸಹ ಬೆಂಗಳೂರಿಗೆ ವಾಪಸ್ಸಾಗಿದ್ದಾರೆ.
ಆಗಬೇಕು. ಇದು ಯಾರನ್ನ ಮಾಡ್ತಾರೆ, ಯಾರನ್ನ ಇರಿಸ್ತಾರೆ ಅನ್ನೋದು ಮುಖ್ಯ ಅಲ್ಲ. ಕಾಂಗ್ರೆಸ್ ಪಾರ್ಟಿಗೆ ಇದು ಮಾರಕ ಈ ಸನ್ನಿವೇಶ. ಅದಕ್ಕೆ ಹೈಕಮಾಂಡು ಮಧ್ಯಪ್ರವೇಶ ಮಾಡಿ ಇದಕ್ಕೇನಾರ ಒಂದು ಇತಿಶ್ರೀ ಆಡಿ ಒಂದು ಈಗ ಕೆಲಸಗಳು ನಡೀತಾ ಇದ್ದಾವೆ, ಒಳ್ಳೆ ಸರ್ಕಾರ ಕೊಡ್ತಾ ಇದ್ದಾರೆ, ಒಳ್ಳೆ ಸರ್ಕಾರ ಇದೆ. ಈ ಇಂಥ ಸಂದರ್ಭದಲ್ಲಿ ಈ ಗೊಂದಲಗಳು ನಿವಾರಣೆ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಹೈಕಮಾಂಡ್ ಭೇಟಿ ಮಾಡಿ ಮಾತಾಡ್ಲಿಕ್ಕೆ ಹೋಗ್ತೀವಿ.
ಏನು ಗೊಂದಲ ಸರ್?
ನೀವೇ ಮಾಧ್ಯಮದಲ್ಲಿ ತೋರಿಸ್ತಾ ಇದ್ದೀರಲ್ಲ, ನಮಗೂ ಗೊತ್ತಿಲ್ಲ.
ನಮಗೇನು ನಮಗೆ ಗೊಂದಲ
ನೀವೇನೋ ಮಾಧ್ಯಮದಲ್ಲಿ ತೋರಿಸ್ತಾ ಇದ್ರೆ ಆ ಗೊಂದಲ ನಿವಾರಣೆ ಮಾಡಿ, ಮಾಧ್ಯಮದ ಗೊಂದಲ ನಿವಾರಣೆ ಮಾಡಿ ಅಂತ ಕೇಳ್ತಾ ಇದ್ದೀವಿ.
ಅಂದ್ರೆ ಸಿಎಂ
ಸರ್, ಈಗ ಡಿ.ಕೆ. ಶಿವಕುಮಾರ್ ಅವರು ಸಿಎಂ ಆಗಬೇಕು ಅಂತ ಸಾಕಷ್ಟು ಜನ ಒತ್ತಾಯ, ಬೇರೆಯವರೆಲ್ಲ ಹೇಳಿದ್ರು. ತಾವು ಏನ್ ಯಾರನ್ನ ಭೇಟಿ ಆಗಿದ್ರಿ, ಏನ್ ಹೇಳಿದಿರಾ ಸರ್ ಹೈಕಮಾಂಡ್?
ನೋಡಿ, ನಾವು ಹೈಕಮಾಂಡ್ನ ಭೇಟಿಯಾಗಿದ್ದೀವಿ, ಹೈಕಮಾಂಡಲ್ಲಿ ಕೇಳಿದ್ದೀವಿ, ಗೊಂದಲ ನಿವಾರಣೆ ಮಾಡಿ ಮೊದಲು. ಇದು ನೀವು ಯಾರನ್ನ ಮುಖ್ಯಮಂತ್ರಿ ಮಾಡ್ತೀರಾ, ಯಾರನ್ನ ಇಟ್ಕೊತೀರಾ, ಯಾರನ್ನ ಬೇಡ ಅಂತೀರಾ, ಅದು ನಿಮ್ಮ ತೀರ್ಮಾನ, ಹೈಕಮಾಂಡ್ ತೀರ್ಮಾನ. ನಿಮ್ಮ ಲೆವೆಲಲ್ಲಿ ಇದು ತೀರ್ಮಾನ ಆಗಿದೆಯಾ ಇಲ್ವಾ, ಅಥವಾ ಮಾತಾಡಿದ್ದೀರಾ ಇಲ್ವಾ?
ತೀರ್ಮಾನ ತಗೊಳ್ತಾರೆ, ಅದಕ್ಕೆ ನಾವೆಲ್ಲರೂ ಬದ್ಧವಾಗಿರ್ತೀವಿ ಅಷ್ಟೆ.
ಸರ್, ನಿಮ್ಮ ಒತ್ತಾಸೆ ಸಹ ಇದೆ ಡಿ.ಕೆ. ಶಿವಕುಮಾರ್ ಅವರು ಸಿಎಂ ಆಗ್ಬೇಕಂತ. ಈಗ ಹೈಕಮಾಂಡ್ ಅಲ್ಲಿ ಏನಾದ್ರು
ನಾನು ಯಾವತ್ತೂ ಆ ಮಾತಿಗೆ ಬದ್ಧವಾಗಿರ್ತೀನಿ, ನಾನು ಬದ್ಧವಾಗಿದ್ದೀನಿ.
ಅಂದ್ರೆ ಡಿ.ಕೆ.ಶಿ ಅವರು ಇವತ್ತು ಒಂದು ಮಾತು ಹೇಳಿದ್ರು ಸರ್, ಐದಾರು ಜನರ ಗುಟ್ಟಿನ ವ್ಯವಹಾರ ಆಗಿದೆ, ಆ ಮಾತಿನಂತೆ ನಡ್ಕೋಬೇಕು ಅನ್ನೋ ಮಾತನ್ನ ಪ್ರಸ್ತಾಪ ಮಾಡ್ತಿದ್ರು.
ಅವ್ರಿಗೆ ಗೊತ್ತಲ್ಲ, ಅದು 5-6 ಅಂದ್ರೆ ಅವ್ರು ಯಾರಿದ್ರು ಅವ್ರಿಗೆ ಗೊತ್ತಿದೆ.
ಸರ್, ನಿಮ್ಮ ಒತ್ತಾಸೆಗೆ ಹೈಕಮಾಂಡ್ ಸಹ ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆ ಕೊಟ್ಟಿಲ್ಲ ಸರ್, ನಿಮ್ಮ ಒತ್ತಾಸೆಯಂತೆ.
ಜಮೀರ್ ಅಹಮದ್ ಒಂದು ನಿಮಿಷ. ಈಗ ಹೋಗಿದ್ದು ಸರ್, ಹೋಗಿದ್ದು ಸಿಹಿ ಸುದ್ದಿನ ಕಹಿ ಸುದ್ದಿನ ಸರ್ ತಮಗೆ ಸರ್?
ಎಲ್ಲ ಸಿಹಿ ಸುದ್ದಿನೇ ಆಗುತ್ತೆ, ಎಲ್ಲ
ಯಾವ ರೀತಿ ಸಿಹಿ ಸುದ್ದಿ ಸರ್? ಪ್ಲೀಸ್ ಸರ್, ತಮ್ಮ ಪ್ರಕಾರ ಹೇಳಿ ಸರ್, ಯಾವ ರೀತಿ ಸಿಹಿ ಸುದ್ದಿ ಅಂತ.
ಹೇಳ್ತೀನಲ್ಲ,
ಡಿ.ಕೆ.ಶಿ ಅವರು ಸಿಎಂ ಆಗ್ತಾರೆ ಸರ್, ಭರವಸೆ ಇದೆಯಾ ಸರ್? ಒಂದೇ ಮಾತು.
ಆ ಮಾತಕ್ಕೂ ಬದ್ಧವಾಗಿರ್ತೀನಿ. ಅವ್ರು ಹಾಗೆ
ಅಲ್ಲ ಸರ್, ಆಗ್ತಾರೆ ಅನ್ನೋಂಥ ನಂಬಿಕೆ ನಿಮ್ಮಲ್ಲಿ ಇದೆಯಾ ಸರ್?
200% ಅವ್ರು ಹಾಗೆ ಆಗ್ತಾರೆ.
ಯಾವಾಗ ಆಗ್ತಾರೆ?
ಯಾವಾಗ
ಹೀಗೆ ಆಗ್ತಾರೆ, ಹೀಗೆ ಆಗ್ತಾರೆ.
ಈಗ ಆಗ್ತಾರೆ.
ಆಗ್ತಾರೆ ಸರ್?
ನಾವೇನ್ ಯಾವುದೇ ವಿಚಾರ ಚರ್ಚೆ ಮಾಡಕ್ ಹೋಗಿರಲ್ಲ. ನಾವೆಲ್ಲ ಬಹಳಷ್ಟು ಜನ ಹೊಸಬರು ಗೆದ್ದಿದೀವಿ, ಯಂಗ್ಸ್ಟರ್ಸ್ ಇದ್ದಾರೆ. ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಅಲ್ಲಿ ಹೊಸಬರಿಗೂ ಒಂದಷ್ಟು ಜನಕ್ಕೆ ಅವಕಾಶ ಕೊಡಿ, ಯಂಗ್ಸ್ಟರ್ಗೆ ಅವಕಾಶ ಕೊಡಿ ಅನ್ನುವಂಥದ್ದನ್ನ ಕೇಳಲಿಕ್ಕೆ ನಾವು ಹೋಗಿದ್ವಿ.
ಯಾವ್ದೋ ಉತ್ತಮ ಪ್ರತಿಕ್ರಿಯೆ ಬಂದಿದೆ ಸರ್ ನಿಮ್ಮ ಬೇಡಿಕೆಗೆ?
ಈ ಬಾರಿ ಕೊಡ್ತೀವಿ ಅನ್ನುವಂತ ಒಂದು ಸುಳಿವು ಸಿಕ್ಕಿದೆ.
ಒಂದಷ್ಟು ಜನರಿಗೆ ಅವಕಾಶ ಮಾಡ್ತಾರೆ.
ಸರ್, ಡಿ.ಕೆ. ಶಿವಕುಮಾರ್ ವಿಚಾರವಾಗಿ ಏನಾದರೂ ಪ್ರಸ್ತಾಪ ಮಾಡಿದ್ರ ಇಲ್ಲ ನಿಮ್ ಕಡೆಯಿಂದ ಏನಾದರೂ ಅನಿಸಿಕೆ ಪಡ್ಕೊಂಡ್ರ ಸರ್?
ಇಲ್ಲ, ಈಗ ಅದು ದೊಡ್ಡ ನಾಯಕರ ವಿಚಾರ, ಅದೇನಿದ್ರು ಹೈಕಮಾಂಡ್ ಅವ್ರು ಮಾತಾಡ್ತಾರೆ, ನಾವು ಅದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡಲ್ಲ.
ಸಿಎಂ ವಿಚಾರವಾಗಿ ನಿಮ್ಮ ಅನಿಸಿಕೆ ಏನು ಸರ್? ಕುರ್ಚಿ ಬದಲಾವಣೆ ವಿಚಾರವಾಗಿ
ನಾವೇನು ನಾವು ಪಕ್ಷದಲ್ಲಿರೋರು, ಪಕ್ಷ ಹೇಳೋದನ್ನ ನಾವು ಕೇಳುವಂಥವ್ರು. ನಾವ್ಯಾವುದೇ ಅದರಲ್ಲಿ ತೀರ್ಮಾನ ಮಾಡೋದಾಗ್ಲಿ, ನಾವ್ಯಾರಿಗಾರ ಅಡ್ವೈಸ್ ಮಾಡೋದಾಗ್ಲಿ ನಾವು ಮಾಡಲ್ಲ.
ಸರ್, ಒಂದ್ ವೇಳೆ ಸಚಿವ ಸ್ಥಾನ ಸಿಕ್ಕಿಲ್ಲ ಅಂದ್ರೆ ನಿಮ್ಮ ಮುಂದಿನ ನಡೆ ಏನು ಸರ್?
ನನಗೆ ಸಿಗ್ಬೇಕು ಅಂತ ನಾನು ಕೇಳ್ತಾ ಇಲ್ಲ, ನಾನು ಆಸ್ಪಿರೆಂಟ್ ಅಲ್ಲ. ಒಂದಷ್ಟು ಜನ ಹೊಸಬರು ಇದ್ದೀವಿ, ಯಂಗ್ಸ್ಟರ್ಸು, ಅವರೆಲ್ಲ ಕೆಲವರು ಕೊಡಿ ಅನ್ನೋದು ನಮ್ದು ಯಾರಿಗಾರು ಕೊಡ್ಲಿ, ನಮ್ದೇನು
ಡೆಲ್ಲಿಗೆ ಹೋಗಿರೋ ವಿಚಾರ ಸಿಹಿ ಸುದ್ದಿನ ಸರ್? ಡೆಲ್ಲಿಗೆ ಹೋಗಿರೋ ವಿಚಾರ ನಿಮ್ಗೆ ಸಿಹಿ ಸುದ್ದಿನ ಸರ್?
ನಾವು ಕೇಳಲಿಕ್ಕೆ ಹೋಗಿದೆ, ಎಕ್ಸ್ಪೆನ್ಷನ್ ಆದ್ರೂ ಹೊಸಬರಿಗೆ ಅವಕಾಶ ಕೊಡಿ ಅನ್ನುವಂಥದ್ದು. ಈ ಸರಿ ಕೊಡುವಂತ ಭರವಸೆ ಇದೆ, ಕೊಡ್ತಾರೆ ಒಂದಷ್ಟು ಜನ.
ಸರ್, ಖರ್ಗೆ ಅವರು ಸಹ ಭೇಟಿ ಕೊಟ್ಟಿದ್ರು ರಾಜ್ಯಕ್ಕೆ. ಈ ವಿಚಾರವಾಗಿ ಯಾವುದೇ ಒಂದು ಸಚಿವ ಸ್ಥಾನಕ್ಕಾಗಲಿ ಮತ್ತೆ ಸಿಎಂ ಬದಲಾವಣೆ ವಿಚಾರವಾಗಿ ಯಾವುದೇ ರೀತಿಯಾದ.